ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಗೈಸ್, ಇವತ್ತು ತಿಂಡಿಗೆ ರೊಟ್ಟಿ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಚೆನ್ನಾಗಿ ಗೊತ್ತು, ನಮ್ಮಕ್ಕ ಫ್ಯಾಮಿಲಿ ಬಂದಿದ್ದಾರೆ. ಸೊ ಅವರಿಗೆ ಒಬ್ಬೊಬ್ಬರು ಒಂದೊಂದು ಥರ. ಆ್ಯಕ್ಚುಲಿ ಯಾರಿಗೇನು ಮಾಡೋದು ಅಂತ ಗೊತ್ತಿಲ್ಲ. ಬಟ್ ಮೇಯ್ನಾಗಿ ನಾನು ನಮ್ಮ ದಕ್ಷನ್ನ ಮನಸ್ಸಲ್ಲಿಟ್ಕೊಂಡು ಮೈಂಡಲ್ಲಿ ಇಟ್ಕೊಂಡು ಇವತ್ತು ತಿಂಡಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. Because ನಮ್ಮ ದಕ್ಷ ಬೇರೆ ಮತ್ತು ಯಾವ ತಿಂಡಿನೂ ತಿನ್ನಲ್ಲ, ರೊಟ್ಟಿ ಒಂದು ತಿಂತಾನೆ. ಹಾಗಾಗಿ ರೊಟ್ಟಿನ ಮತ್ತು ಮಿಕ್ದವರೆಲ್ಲರೂ ತಿಂತಾರೆ. ಸೊ ಇಬ್ರಿಗೂ ಸೂಟ್ ಆಗುತ್ತೆ ಅಲ್ಲ. ಸೊ ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಬಂದು ತಿಂಡಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಬೇರೆ ಬೇರೆ ಪ್ಲ್ಯಾನಿಂಗ್ಸ್ ಇರುತ್ತೆ, ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಏನೂ ಗೊತ್ತಿಲ್ಲ. ಬಟ್ ಔಟ್ಸೈಡ್ ಅಂತೂ ಹೋಗಬೇಕು. ಯಾರ್ಯಾರು ಹೋಗ್ತೀವಿ, ಏನೇನು ಮಾಡ್ತೀವಿ ಅನ್ನೋದು ಗೊತ್ತಿಲ್ಲ. It depends actually. ಮನೆ ಕೆಲಸ ಮ್ಯಾನೇಜ್ ಮಾಡಬೇಕು, ರೆಸಾರ್ಟ್ ಕೆಲಸ ಮ್ಯಾನೇಜ್ ಮಾಡಬೇಕು, ಜೊತೆಗೆ ಇವ್ರ ಜೊತೆನೂ ಸುತ್ತಾಡಬೇಕು. ಹಾಗಾಗಿ ಹೆಂಗೆ ಇವನ್ನೆಲ್ಲ ಮ್ಯಾನೇಜ್ ಮಾಡಿಕೊಂಡು ಏನು ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಫಸ್ಟು ತಿಂಡಿ ಕೆಲಸ ಮಾಡಲೇಬೇಕಲ್ಲ. ಹೋಟೆಲಿಂದ ತರಿಸ್ಕೊಡೋಕ್ಕೆ ನನಗೆ ಅಷ್ಟು ಇಷ್ಟ ಆಗಲ್ಲ. ನಾವು ಹೋಟೆಲ್ ತಿಂಡಿ ಅಷ್ಟು ಪ್ರಿಫರ್ ಮಾಡಲ್ಲ. ಸಮ್ಟೈಮ್ಸ್ ತೊಗೊಂಬರ್ಬೇಕಪ್ಪ ಅಂತ ಅನಿಸಿದ್ರು ಸಹ ನಮ್ಮನೆ ನಮ್ಮ ಚಿಂಟು ಅವ್ರು ಯಾರೂ ತಿನ್ನಲ್ಲ. ಹಾಗಾಗಿ ಹೋಟೆಲ್ ತಿಂಡಿ ಬೇಡ ಅಂತ ಡಿಸೈಡ್ ಮಾಡಿ ಮನೇಲೇ ಬೇಗನೆ ಎದ್ದು ರೊಟ್ಟಿ ಮಾಡ್ತಾಯಿದ್ದೀನಿ. ಮಿಕ್ದವರೆಲ್ಲರೂ ಮಲ್ಕೊಂಡಿದ್ದಾರೆ. ಬರೀ ರೊಟ್ಟಿ ಮಾಡಿದ್ರೆ ಸಾಕಾ? ನಮ್ಮ ಬೆನಕ ಚಟ್ನಿ ಇಲ್ದೇ ತಿನ್ನಲ್ಲ. ಸೊ ಹಾಗಾಗಿ ಬೆನಕಂಗೋಸ್ಕರ ಈಗ ಚಟ್ನಿ ಮಾಡ್ತಾಯಿದ್ದೀನಿ. ದೊಡ್ಡವ್ರದ್ದೇನೂ ಪ್ರಾಬ್ಲಮ್ ಇಲ್ಲ, ಹೆಂಗೋ ಒಂದು ಮ್ಯಾನೇಜ್ ಆಗಿಬಿಡುತ್ತೆ. ಮಕ್ಕಳದೇ ಏನು ತಿಂತಾರೋ ಬಿಡ್ತಾರೋ ಅವ್ರಿಗೆ ಬೇಕಾಗಿರೋದನ್ನ ಮಾಡಿಕೊಡ್ಬೇಕಲ್ಲ. ಸೊ ಹಾಗಾಗಿ ನಮ್ಮ ಬೆನಕಂಗೋಸ್ಕರ ಚಟ್ನಿ ಕಾಯಿ ತುರಿತಾ ಇದ್ದೀನಿ. ನೀವು ನನ್ನ ಕಾಯಿ ತುರಿಯೋದು ನೋಡಿಲ್ಲ ಅಲ್ಲ, ಸೊ ನೋಡಿ ನಾನು ಹೀಗೆ ಕಾಯಿ ತುರಿಯೋದು. ನೀವುಗಳು ಮಾಡೋ ಥರನೇ ನಾನು ಕಾಯಿ ಚಟ್ನಿ ಮಾಡೋದು. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಆ್ಯಂಡ್ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ರುಬ್ತಾ ಇರೋದೆ. ಸೊ ಚಟ್ನಿ ರೆಡಿ ಆಯಿತು. ದೊಡ್ಡವ್ರಿಗೆಲ್ಲ ರೊಟ್ಟಿ ಮಾಡಿಟ್ಟಾಯಿತು ಆ್ಯಂಡ್ ಚಟ್ನಿನೂ ಸಹ ಮಾಡಿಟ್ಟಾಯಿತು. ಇವಾಗ ನಮ್ಮ ದಕ್ಷಿಣ ಟರ್ನ್. ನಮ್ಮ ದಕ್ಷ ಆ್ಯಕ್ಚುಲಿ ರೆಗ್ಯುಲರಾಗಿ ರೊಟ್ಟಿ ತಿನ್ನಲ್ಲ. ಅವ್ನಿಗೆ ಹೆಂಗೆ ಅಂದರೆ ರೊಟ್ಟಿನ ತವಾ ಮೇಲೆ ತುಪ್ಪ ಹಾಕಿ ಅದನ್ನು ಬೇಯಿಸ್ಬೇಕು, ಅಂದರೆ ಎಲ್ಲ ಆದಮೇಲೆ. ಸೊ ಅವನಿಗೀಗ ರೆಡಿ ಮಾಡ್ತಾಯಿದ್ದೀನಿ. ಅವನಿಗೆ ಪುಟಾಣಿದೆರಡು ರೊಟ್ಟಿ ಮಾಡಿಬಿಟ್ಟು ಅದಕ್ಕೆ ಚೆನ್ನಾಗಿ ತುಪ್ಪ ಸವರಿ ಇಟ್ಟರೆ ಮೆತ್ತ ಮೆತ್ತಗೆ ಸಾಫ್ಟಾಗಿರುತ್ತೆ. ಸೊ ಅವನು ಹೋಗ್ತಾ ಬರ್ತಾ ತಿಂತಾ ಇರ್ತಾನೆ.
ಎಲ್ಲರೂ ಅಲ್ಲೇ ರೆಡಿಯಾಗಿ ನಿಂತಿದ್ದಾರೆ. ಯಾರೂ ತಿಂಡಿ ತಿನ್ನೋಕೆ ರೆಡಿ ಇಲ್ಲ. ನಾನು ಆಲ್ರೆಡಿ ಮಾಡಿಟ್ಬಿಟ್ಟಿದ್ದೀನಿ, ಆಮೇಲೆ ತಣ್ಣಗಾಗುತ್ತೆ ಅಂದ್ಬಿಟ್ಟು ಪೂಸಿ ಹೊಡೆದು ಎಲ್ರಿಗೂ ತಿನ್ನಿಸ್ದೆ. ಆದರೆ ನಮ್ಮ ಬೆನಕ ಒಬ್ಬ ತಿನ್ನಲಿಲ್ಲ, ಆಮೇಲೆ ತಿಂತೀನಿ ಅಂದ್ಬಿಟ್ಟು ಹೊರಗಡೆ ಹೋಗಿ ಬಂದು ತಿಂತೀವಿ ಅಂದ್ಬಿಟ್ಟು. ಸೊ ಇವಾಗ ಎಲ್ಲರೂ ನೋಡಿ ಇಲ್ಲಿ ಟೆಂಪಲಿಗೆ ಕರ್ಕೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಟೆಂಪಲ್ಗೆ ಅಂತ ಅಲ್ಲ ಬಂದಿರೋದು, ಅಲ್ಲಿ ಸೈಟ್ ಸೀಯಿಂಗ್ ಅಂತ. ತುಂಬ ಎತ್ತರ ಇದೆ ಅಲ್ಲ ಇದು, ಸೊ ಬೆಟ್ಟದ ಮೇಲೆ ಅಲ್ಲ, ಹಾಗಾಗಿ ಇಲ್ಲಿ ಬಂದು ಸೈಟ್ ಸೀಯಿಂಗ್ ನೋಡಿಕೊಂಡು ಆರಾಮಾಗಿ ಅವರಿಗೆ ಟ್ರೆಕ್ಕಿಂಗ್ ಥರನೂ ಆಗುತ್ತೆ ಆ್ಯಂಡ್ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ, ಗ್ರೀನರಿ ಗ್ರೀನರಿ ಎಲ್ಲ ಇರುತ್ತೆ ಅಂದ್ಬಿಟ್ಟು ಇಲ್ಲಿ ನಮ್ಮ ಚಿಂಟು ಇವ್ರನ್ನೆಲ್ಲ ಕರ್ಕೊಂಡು ಬಂದಿದ್ದಾನೆ. ಸೊ ಅವರೆಲ್ಲ ಬಂದಿದ್ದಾರಲ್ಲ ಅಂದ್ಬಿಟ್ಟು ನಾನು ನಮ್ಮ ಅಕ್ಕನೂ ಸಹ ಇಲ್ಲಿ ಫಾಲೋ ಮಾಡ್ಕೊಂಡು ಬಂದ್ವು. ಆ್ಯಕ್ಚುಲಿ ನಮ್ಮ ಭಾವ ಚಿಂಟು ಎಲ್ಲ ಮುಂಚೆನೇ ಬಂದಿದ್ರು, ನಾನು ನಮ್ಮಕ್ಕ ಸ್ಕೂಟಿನಲ್ಲಿ ಬಂದ್ವು. ಗೈಸ್, ಇಲ್ಲಿ ಟ್ರೆಕ್ಕಿಂಗ್ ಬಂದಿದ್ದೀವಿ ಬೆಟ್ಟ ಹತ್ತಕ್ಕೆ. ಆಲ್ರೆಡಿ ಇಲ್ಲಪ್ಪ, ನಾನು ಯಾವಾಗ ಮಾಡಿದ್ದೀನಿ ನಿಮ್ಮ ಜೊತೆ? ನಾನೇನು ಯಾರನ್ನೂ ಮಾಡಲ್ಲ ಕಣಪ್ಪ. ಆಲ್ರೆ ಆಲ್ರೆಡಿ ಹುಡುಗರೆಲ್ಲ ಹೋಗಿದ್ದಾರೆ. ಏನಿಲ್ಲ, ಬೇಡ, ಏನಿಲ್ಲ. ಇದೇನು ಮಂಜುದಾ? ಏನಿಲ್ಲ, ನಡೀರಿ, ಅಲ್ಲಿದೆ ಜಾಗ. ಆಲ್ರೆಡಿ ಹುಡುಗರೆಲ್ಲ ಹೋಗಿದ್ದಾರೆ ಒಂದು ಬ್ಯಾಚ್. ಈಗ ನಾನು ನಮ್ಮ ಅಕ್ಕ ಹೋಗ್ತಾ ಇದ್ದೀವಿ. ಹಾಂ, ಏನ? ಹಾಂ, ಇದು ಕಪ್ಪು ಶುಂಠಿ ಏನಂತಾರೆ? ನಮ್ಮ ಅಕ್ಕ ಇಂಗ್ಲೀಷಲ್ಲಿ ಹೇಳ್ತಾವಳೆ ಗೈಸ್, ಏನೋ ಲಿಲ್ಲಿ ಪೇಡ್ ಅಂತೆ, ನಮ್ಗೆ ಗೊತ್ತಿಲ್ಲ. ಸೆಂಟ್ರಿಪೇಡ್ ಅಲ್ಲಿದೆ ನೋಡಿ. ಅಮ್ಮ, ಟ್ರೆಕ್ಕಿಂಗ್ ಗೈಸ್, ಟ್ರೆಕ್ಕಿಂಗ್. ಅಮ್ಮ, ಮೊದಲೇ ಸಣ್ಣ ಆಗಿಲ್ಲ, ಆದರೂ ಸಣ್ಣ ಕಾಣ್ತೀನಿ. ಓ, ಎಷ್ಟು ಮೆಟ್ಲಿದೆ ಅಂತ ಎಣಿಸ್ಬೇಕಿತ್ತು, ಮರ್ತೋಯ್ತು. ಉಫ್. ನೋಡಿ ಗೈಸ್, ಅಲ್ಲೇ ಅವರು ಅಲ್ಲಿದ್ದಾರೆ, ಚಿಂಟು, ದಕ್ಷ, ಬೆನಕ. ಸೊ ಗೈಸ್, ವ್ಯೂ ನೋಡಿ ಇಲ್ಲಿಂದ ಫುಲ್ ಬೆಟ್ಟ ಬೆಟ್ಟ.
ನಾವಿಲ್ಲೇ ಇದ್ದರೂ ನಾನು ನನ್ನ ಮಗ ಇಲ್ಲೆಲ್ಲ ಅಷ್ಟು ಬರಲ್ಲ. ಇವಾಗಲೇ ಫಸ್ಟ್ ಆ್ಯಕ್ಚುಲಿ ನಾನು ಬಂದಿರೋದು ಅಂತ ಹೇಳ್ಬೋದು. ಅದರ್ ದ್ಯಾನ್ that ಏನಾದರೂ ಫೆಸ್ಟಿವಲ್ಸ್ ಇದ್ದರೆ ಫ್ಯಾಮಿಲಿ ಜೊತೆ ಇಲ್ಲಿ ಬರ್ತೀನಿ, ಬಿಟ್ಟರೆ ನಾನು ನನ್ನ ಮಗ ಯಾವತ್ತೂ ಬಂದಿದ್ದಿಲ್ಲ. ಸೊ ಇವ್ರಿಗೆ ಬ್ಯಾಂಗ್ಳೂರು ಜನಕ್ಕೆ ಎಲ್ಲ ಗ್ರೀನರಿ ರೀತಿ ಟ್ರೆಕ್ಕಿಂಗು ಬೆಟ್ಟ ಹತ್ತೋದೆಲ್ಲ ಇಷ್ಟ ಆಗುತ್ತೆ ಅಲ್ಲ, ಹಾಗಾಗಿ ಇಲ್ಲಿ ಕರ್ಕೊಬಂದಿದ್ದೀವಿ. ಎಲ್ರಿಗೂ ಇದು ತುಂಬ ಇಷ್ಟ ಆಯಿತು. ಈವನ್ ನಮ್ಮ ಅಕ್ಕನೂ ತುಂಬ ಚೆನ್ನಾಗಿದೆ ಅಂತ ಇದ್ಲು. ಈವನ್ ನಮ್ಮ ಭಾವಂಗೆ ಇದೆಲ್ಲ ತುಂಬ ಇಷ್ಟ. ಅವ್ರು ಯಾವಾಗ್ಲೂ ಟ್ರೆಕ್ಕಿಂಗ್ ಎಲ್ಲ ಹೋಗ್ತಾನೆ ಇರ್ತಾರೆ Chikkamagaluru side, full ghat section side. ಮಕ್ಕಳು ಸಮೇತ ಈ ರೀತಿ ಹೋಗೋಕ್ಕೆ ಅವರು ಇಷ್ಟಪಡ್ತಾರೆ. ತುಂಬಾ ಟ್ರಿಪ್ಸ್ ಹಾಕ್ತಾರೆ, ನಿಮಗೆ ಗೊತ್ತು. ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಫ್ಯಾಮಿಲಿ ಪ್ರತಿ ವರ್ಷ ಅಥವಾ ಒಂದು ಅಥವಾ ಎರಡು ಟ್ರಿಪ್ ಹಾಕ್ತಾನೆ ಇರ್ತಾರೆ. ಸೊ ಇವತ್ತಿನ ದಿನ ಇಲ್ಲಿ ಬಂದಿದ್ದಾರೆ. ಸೊ ಅವ್ರಿಗೂ ಖುಷಿ, ನನಗೂ ಖುಷಿ. ನನ್ನ ಮಗನಿಗಂತೂ ಡಬಲ್ ತ್ರಿಬಲ್ ಧಮಾಕ ಥರ ಖುಷಿಯಾಗಿದ್ದಾನೆ. ಸೊ ಆರಾಮಾಗಿ ಅವ್ರನ್ನ ಕರ್ಕೊಂಡು ಸುತ್ತಾಡ್ತಾ ಇದ್ದಾನೆ. ಅವ್ರನ್ನೆಲ್ಲ ನಾನು ಅಲ್ಲಿ ಕಳಿಸ್ಬಿಟ್ಟು ನೀವು ಬೀಚ್ ಹತ್ರ ಹೋಗಿರಿ ಅಂತ ಹೇಳಿ ನಾನು ಇಲ್ಲಿ ಸ್ವಲ್ಪ ಮಾರ್ಕೆಟಲ್ಲಿ ಸಾಮಾನು ತೊಗೊಳೋದಿತ್ತು ರೆಸಾರ್ಟಿಗೆ. ಹಾಗಾಗಿ ನಾನು ಸಾಮಾನು ತೊಗೊಂಡೋಗೋಣ ಅಂದ್ಬಿಟ್ಟು ಬಂದೆ. ಇಲ್ಲಿ ನೋಡಿದ್ರೆ ಫುಲ್ಲು ಜನನು ಜನ ಗೈಸ್, ನೋಡಿ ಎಷ್ಟು ಕ್ರೌಡ್ ಇದೆ. ನಿಮಗೆಲ್ಲ ಹೇಳಿದ್ದೆ ನಾನು ಲಾಸ್ಟ್ ಎಪಿಸೋಡಲ್ಲಿ ಇವತ್ತು ತುಳಸಿ ಹಬ್ಬ ಇದೆ ಅಂತ. ಸೊ ಹಾಗಾಗಿ ನೋಡಿ ಇಷ್ಟು ಜನ ಎಲ್ಲ, ಲೋಟಸ್ ಹೂವು ಎಲ್ಲ ಸಖತ್ತಾಗಿದೆ ನೋಡಿ. ದಿನಾ ಸಾಮಾನು ಸಾಕ್ಸಿದ್ರೂ ನಮ್ಮ ರೆಸಾರ್ಟಿಗೆ ಸಾಮಾನು ಇದ್ದೇ ಇರುತ್ತೆ. ಒಂದೇ ಸಲ ಬಲ್ಕ್ ತಗೊಂಡೋಗಿ ಡಂಪ್ ಮಾಡಲ್ಲ, because wastage ಜಾಸ್ತಿ ಆಗುತ್ತೆ. ಹಾಗಾಗಿ ಅವತ್ತಿನ ದಿನಕ್ಕೆ ಎಷ್ಟು ಬೇಕಲ್ಲ ನಾವು ಅಷ್ಟೇ ಸಾಮಾನನ್ನ ತಕ್ಕೊಡೋದು. ಇದೇ ರೀತಿ ನಾವು ಮಾಡ್ಕೊತಾ ಬಂದಿರೋದು. ಸೊ ಹಾಗಾಗಿ ನಮಗೆ ಅಲ್ಲಿ ವೇಸ್ಟೇಜ್ ಅನ್ನೋದೇ ಇಲ್ಲ. ನಾವು ಲೆಕ್ಕಾಚಾರದಿಂದ ನಾನು ಅಲ್ಲಿ ಎಲ್ಲನೂ ಕ್ಯಾಲ್ಕುಲೇಟಿವ್ ಆಗಿ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಸೊ ಇದಿಷ್ಟಾಯಿತು. ಬಂದ ಮೇಲೆ ಆ್ಯಕ್ಚುಲಿ ಬಟ್ಟೆ ಒಗೆಯೋದಿತ್ತು. ಸೊ ಹಾಗಾಗಿ ನಾನು ಬಟ್ಟೆ ಒಗೆದ್ಬಿಡೋಣ ಅಂದ್ಬಿಟ್ಟು ಬಂದೆ. ಅವ್ರು ಇನ್ನೂ ಬೀಚ್ ಸೈಡ್ ಹೋಗಿದ್ರು ಅಲ್ಲ, ಹಾಗಾಗಿ. ಬೆಳಗ್ಗೆ ಎದ್ದು ನಮ್ಮ ಅಕ್ಕಂದು ಮತ್ತು ಮಕ್ಕಳದು ಎಲ್ಲ ಬಟ್ಟೆ ಒಗ್ದಾಕಿದ್ದೆ. ಸೊ ಅದನ್ನು ತಗೊಂಡು ಮೇಲ್ಗಡೆ ಒಣಾಕ್ಬಿಡೋಣ ಬನ್ನಿ. ನಮ್ಮ ಅಕ್ಕ ಮತ್ತು ಫ್ಯಾಮಿಲಿನ ಅಲ್ಲಿ ನದಿಬಾಗ್ ಬೀಚ್ ಇದೆ ಅಂಕೋಲಾದಲ್ಲಿ, ಸೊ ನೀವು ಅಲ್ಲಿ ಹೋಗಿ ನಾನು ಮಾರ್ಕೆಟ್ಗೆ ಹೋಗ್ತೀನಿ ಅಂದ್ಬಿಟ್ಟು ನಾನು ಹೋಗಿದ್ದೆ. ಬಟ್ ಅವ್ರಲ್ಲಿ ಹೋದಾಗ ಅಲ್ಲೇನೋ ರೆಡ್ ಅಲರ್ಟ್ ಇತ್ತಂತೆ, ಸೊ ಯಾರನ್ನೂ ಬಿಡ್ತಾ ಇರಲಿಲ್ವಂತೆ, ರೆಸ್ಟ್ರಿಕ್ಷನ್ಸ್ ಇದ್ದಿದ್ದರಿಂದ ಅವರು ವಾಪಸ್ಸು ಮನೆಗೆ ಬಂದರು. ಹಾಗಾಗಿ ಸೊ ಬೀಚ್ ಯಾವ್ದಾದ್ರು ಒಂದು ಹೋಗಲೇಬೇಕಲ್ಲ, ಹಾಗಾಗಿ ಹನಿ ಬೀಚ್ಗೆ ಹೋಗೋಣ ಅಂದ್ಬಿಟ್ಟು ಈಗ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ನೀವು ನೋಡಿವ್ರಂತೆ. ಈ ಹನಿ ಬೀಚ್ ಬಂದು ಪ್ರೈವೇಟ್ ಬೀಚು, ಇಲ್ಲಿ ಜಾಸ್ತಿ ಯಾರೂ ಅಷ್ಟು ಬರಲ್ಲ, ತುಂಬ ಗೊತ್ತಿರೋರಷ್ಟೇ ಇಲ್ಲಿ ಬರೋದು.
ಗೈಸ್, ನಾವೀಗ ಹನಿ ಬೀಚಿಗೆ ಬಂದಿದ್ದೀವಿ. ನೋಡಿ, ಜುಳು ಜುಳು ಶಬ್ದ ಚೆನ್ನಾಗಿ ಕೇಳ್ತಾ ಇದೆಯಾ? ಎಲ್ಲರೂ ಅಲ್ಲಿ ಬ್ಯಾಕಲ್ಲಿ ಬರ್ತಾ ಇದ್ದಾರೆ. ನಾನು ಯಾರನ್ನೂ ಕ್ಯಾಪ್ಚರ್ ಮಾಡಲ್ಲ guys. One and only Shweta. Actually ಇವರೆಲ್ಲ ನದಿಬಾಗ್ ಬೀಚಿಗೆ ಹೋಗಿದ್ರು. ಅಲ್ಲಿ ಏನೋ ಬಿಡ್ಲಿಲ್ವಂತೆ, ಅಲರ್ಟ್ ಇತ್ತಂತೆ, ಅವ್ರಿಗೆಲ್ಲ ಒಳಗೆ ಬಿಟ್ಟಿಲ್ಲ. ಸೊ ವಾಪಸ್ ಬಂದರು. ಈಗ ಈ ಬೀಚಿಗೆ ಕರ್ಕೊಂಡು ಬಂದಿದ್ದೀನಿ. ನೆಕ್ಸ್ಟ್ ಮನೆಗೆ ಹೋಗ್ಬಿಟ್ಟು ಸ್ನಾನ ಗೀನ ಮಾಡಿಕೊಂಡು ನಮ್ಮ ಬೀಚಿಗೆ ಹೋಗ್ತೀವಿ, ರೆಸಾರ್ಟಿಗೆ. ಸೊ ನೋಡಿ ಗೈಸ್, ಇದು ಒಂದು ಬೀಚು, ನಮ್ಮ ಮನೆ ಹತ್ರನೇ ಇರೋ ಬೀಚ್ ಇದು, ಹನಿ ಬೀಚ್. ಗೈಸ್, ಒಬ್ಬೊಬ್ಬರೇ ಸ್ಟ್ರಗಲ್ ಮಾಡೋದಿದೆಯಲ್ಲ, ಏನಾದರೂ ಒಂದು ಸಾಧನೆ ಮಾಡುವಾಗ, ಅಚೀವ್ ಮಾಡುವಾಗ, ಯಾವುದೋ ಒಂದು ಸೆಗ್ಮೆಂಟಲ್ಲಿ ಮುಂದೆ ಬರಬೇಕಪ್ಪ ಅನ್ನುವಾಗ ಅದು ತುಂಬ ಕಷ್ಟ. ಜೊತೆಲೇ ಇದ್ದು ಸಹ ಯಾರೂ ಸಪೋರ್ಟ್ ಮಾಡೋದಿಲ್ಲ. ಅಯ್ಯೋ ನನ್ನ ಕೈಲಾಗಲ್ಲಪ್ಪ, ನಾನು ಬರಲ್ಲಪ್ಪ ಅನ್ನೋರೇ ಜಾಸ್ತಿ. ಆ್ಯಸ್ if ಏನೋ ಅನ್ಟಚಬಲ್ ಥರ ಎಲ್ಲರೂ ಆಡ್ತಾರೆ. ಇವರು ಅಂತ ಅಲ್ಲ, ನನ್ನ ಅಕ್ಕಪಕ್ಕ ಇರೋ ನನ್ನ ಸರೌಂಡಿಂಗ್ಸಲ್ಲಿರೋರು ಎಲ್ಲರೂ ಹಾಗೇ. ಲೈಕ್ ಸೋಷಿಯಲ್ ಮೀಡಿಯಾ ಅಂದರೆ ಲೈಕ್ ಅನ್ಟಚಬಲ್ ಥರ ಆಡ್ತಾರೆ. ಸೊ ಹಾಗಾಗಿ I have decided myself, ಯಾರನ್ನು ಕರಿಬಾರ್ದು, ಯಾರನ್ನು ಕ್ಯಾಪ್ಚರ್ ಮಾಡಬಾರ್ದು, ಡೈರೆಕ್ಟಾಗಿ ಯಾರನ್ನೂ ತೋರಿಸೋದು ಬೇಡ. ಅವ್ರಾಗ ಅವರೇ ಯಾರಾದರೂ ಇಷ್ಟಪಟ್ಟು ನಾನು ನಿನ್ನ ವ್ಲಾಗ್ಸಲ್ಲಿ ಬರ್ತೀನಿ ಅನ್ನೋದಾದರೆ ಅಷ್ಟೇ ಅಂಥವ್ರನ್ನ ಕ್ಯಾಪ್ಚರ್ ಮಾಡಬೇಕು, ಅದರ್ವೈಸ್ ನೋ ಅಂತ ನಾನೇ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಆ್ಯಂಡ್ ಮೋರ್ ಓವರ್ ನನಗೂ ಆ್ಯಕ್ಚುಲಿ ಇದನ್ನೆಲ್ಲ ನೋಡಿ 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 ನನಗೂ ಯಾರನ್ನೂ ಕ್ಯಾಪ್ಚರ್ ಮಾಡೋಕ್ಕೆ ಮನಸ್ಸಾಗೋದಿಲ್ಲ. ನಾನಾಯಿತು, ನನ್ನ ಕೆಲಸ ಆಯಿತು, ನನ್ನ ಯೂಟ್ಯೂಬ್ ಜರ್ನಿ ಆಯಿತು ಅಂದ್ಬಿಟ್ಟು ನಾನೀಗ ಮಾಡ್ತಾ ಇದ್ದೀನಿ. ನೋಡೋಣ ಇದು ಎಲ್ಲಿ ತನಕ ತೊಗೊಂಡೋಗುತ್ತೆ ಅನ್ನೋದು ಗೊತ್ತಿಲ್ಲ. ಒಬ್ಬರೇ ಒಬ್ಬಂಟಿಯಾಗಿ ಬಡ್ದಾಡೋದು, ಹೋರಾಡೋದು ಇದೆಯಲ್ಲ, ತುಂಬಾ ಕಷ್ಟ. ಅಂಥದ್ರಲ್ಲೂ ನಾನು ಶತಾಯ ಗತಾಯ ಟ್ರೈ ಮಾಡ್ತಾನೇ ಇದ್ದೀನಿ. ಏನಾದರೂ ಆಗಲಿ, ಏನಾದರೂ ಬಿಡಲಿ, ನಾನು ಏನಾದರೂ ಒಂದು ಅಚೀವ್ ಮಾಡಬೇಕು, ಎಲ್ಲರೂ ಒಂದು ಕಡೆ ಹೋಗಿ ರೀಚ್ ಆಗಬೇಕು ಗೋಲ್ನ ಅಂತ. ಬಟ್ ಇದು ಎಷ್ಟರ ಮಟ್ಟಿಗೆ ಸಕ್ಸೀಡ್ ಆಗ್ತೀನಿ ಅನ್ನೋದು ಗೊತ್ತಿಲ್ಲ, ನೋಡೋಣ. ನೋಡಿ ಗೈಸ್, ನಮ್ಮ ಅಕ್ಕ ಕೂತವಳೆ, ಫೋಟೋ ತೆಗಿ ಅಂತ ನಾ ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ.
ಇನ್ನೂ ಡೀಪ್ ಇದ್ದಿದ್ರೆ ಹಿಂಗ ಹ್ಞೂ ಕಣ್ಲ.
ತಾಳೆ ತಾಳೆ.
ಇವರೆಲ್ಲ ಮಿಕ್ಸ್ ಮಾಡಿಸ್ಕೊತಾರೆ ಎರಡೆರಡು.
ಬೀಚಿಂದ ಡೈರೆಕ್ಟ್ ಮನೆಗೆ ಬಂದು ಮನೇಲೆಲ್ಲ ಫ್ರೆಶ್ ಆಗಿ, ಸೊ ಇವಾಗ ನಾವು ರೆಸಾರ್ಟ್ ಹತ್ರ ಬಂದಿದ್ದೀವಿ, ನಮ್ಮದೇ ಲಿವ್ ಇನ್ ರೆಸಾರ್ಟಿಗೆ. ಸೊ ಇಲ್ಲಿ ಊಟ ಮಾಡಿ ಆಮೇಲೆ ಸಂಜೆ ಹಂಗೆ ಹಾಗೆ ಟೈಮ್ ಪಾಸ್ ಮಾಡಿ ಇಲ್ಲೇ ಸ್ಟೇ ಆಗಿ ನೆಕ್ಸ್ಟ್ ಡೇ ಇಲ್ಲಿಂದ ಹೊರಡೋಣ ಅಂತ ಇಲ್ಲಿಗೆ ಡೈರೆಕ್ಟ್ ಬಂದಿದ್ದೀವಿ.
ಹ್ಯಾಟು ಕನ್ನಡಕ ಎಲ್ಲ ಆ ಕಡೆದ್ರಲ್ಲಿ ಇಟ್ಬಿಡು.
ನಮ್ಮಕ್ಕ ಈ ಸಲನೂ ವೆಜಿಟೇರಿಯನ್ನು. ಸೊ ಅವಳು ಮೇ ಬಿ ಮಶ್ರೂಮ್ ಮಂಚೂರಿಯನ್ ಏನೋ ಆರ್ಡರ್ ಮಾಡಿದ್ಲು ಅನ್ಸುತ್ತೆ. ಸೊ ಅದನ್ನು ಟೇಸ್ಟ್ ಮಾಡೋಣ ಅಂದ್ಬಿಟ್ಟು ಎಲ್ಲರೂ ಹಾಕ್ಕೊಂಡಿದ್ದೀವಿ.
ಎಲ್ಲ ಗಲೀಜ್ ಮಾಡ್ತಿದ್ಯಲ್ಲ. ಐದೈದು ಸೂಪ್ ಐತಲ್ವೇನಮ್ಮ? ನೀ ಕುಡಿಲಿಲ್ಲ ಅಂತ ಏತಿ ಸೂಪು.
ಏ, ಕುಡಿತೀನಿ ಕಣಲ್ಲ.
ನಿನ್ ನಿನ್ ಸೂಪ್ ಆರ್ಡರಿಂದಾನೇ ಐದೈದು ಮಾಡೋರು.
ಕೊಡೆ, ತಕೊಡ್ತೀನಿ ಕೊಡೆ.
ಸೀ ಫುಡ್ ಅಂದರೆ ಎಲ್ಲರಿಗೂ ಇಷ್ಟ ಅಲ್ಲ. ನಮ್ಮ ದಕ್ಷಂಗೂ ಇಷ್ಟ, ಬೆನಕಂಗೂ ಇಷ್ಟ, ಹಾಗಾಗಿ ನಮ್ಮ ಬಾವಂಗೂ ಇಷ್ಟ. ಸೊ ಎಲ್ರಿಗೂ ಇಷ್ಟ ಅಂದ್ಬಿಟ್ಟು ಅದನ್ನೇ ಜಾಸ್ತಿ ಆರ್ಡರ್ ಮಾಡಿದ್ದೀವಿ ಇವತ್ತು.
ನೋಡಿ, ಏನು ಸೂಪರ್ ಆಗಿದೆ fish.
Yeah, bro, it's looking really nice.
Yum yum yum. ಇದ್ಯಾವ juice?
Mix ಮಾಡಿಸ್ಕೊಂಡಿದ್ದೆ.
ಸನ್ ರೈಸು ಏನೋ.
ಆಹಾ.
ಮ್ಯಾಂಗೋ ಮತ್ತೆ ಪ್ಯಾಷನ್.
ಹಾಂ, ಸೂಪರ್ ಆಗಿದೆ.
Passion fruit.
ಊಟ ಎಲ್ಲ ಆದಮೇಲೆ ಎಲ್ಲರೂ ಅಲ್ಲೇ ಕೂತ್ಕೊಂಡ್ವು, ರೂಮಿಗೆ ಹೋಗ್ಲಿಲ್ಲ. Because ಇಲ್ಲೇ ತಂಪಗಿತ್ತು, ಚೆನ್ನಾಗಿತ್ತು. ಮತ್ತು ಆ ಅಲೆಗಳನ್ನ ನೋಡಿಕೊಂಡು ಆರಾಮಾಗಿ ಇಲ್ಲೇ ಕೂತ್ಕೊಳ್ಳೋಣ ಅನ್ಕೊಂಡು ಕೂತ್ಕೊಂಡ್ವು. ಎಲ್ಲರೂ ಮಾತಾಡ್ಕೊಂಡು ಹಾಗೆ ಕಾರ್ಡ್ಸು ಇವನು ಎಲ್ಲ ಆಡ್ಕೊಂಡು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವು. ಸಂಜೆ ಆಗ್ತಾ ಆಗ್ತಾ ಬೀಚ್ ಸೈಡ್ ವಾಕ್ ಹೋಗೋಣ, ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂದ್ಬಿಟ್ಟು ಬೀಚ್ ಸೈಡ್ ಬಂದ್ವು. ಸೊ ಅಲ್ಲಿ ಕ್ಯಾಮಲ್ಲು ಓಡಾಡ್ತಾ ಇತ್ತು. ಹಾಗಾಗಿ ಕ್ಯಾಮಲ್ ರೈಡ್ ಹೋದ್ರೆ ಹೇಗೆ ಅನ್ಕೊಂಡು ಸೊ ಎಲ್ಲರೂ ಕ್ಯಾಮಲ್ ರೈಡ್ ಈಗ ಹತ್ತಿದ್ದಾರೆ. ನಮ್ಮ ಬೆನಕ, ಚಿಂಟು, ದಕ್ಷ ಈ ಮೂವರು ಫಸ್ಟ್ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ನಾನು ನಮ್ಮ ಅಕ್ಕ ಏನು ಕಮ್ಮಿ ಅಂದ್ಬಿಟ್ಟು ನಾವು ಸಹ ಒಂದು ರೈಡ್ ಹೋಗೇ ಬಿಡೋಣ ಕ್ಯಾಮಲ್ ರೈಡ್ ಅನ್ಕೊಂಡು ಕ್ಯಾಮಲ್ ಸವಾರಿ ಮಾಡ್ತಾ ಇದ್ದೀವಿ.
ಏ, ಇವ್ರ ಹೆಂಗ್ ಹೆದರ್ಕತ್ತಾರ, ನಾನ್ ಹೆದರ್ಕತೀನಿ. ಏ, ಎಷ್ಟೇ ಒಂದ್ ರೌಂಡ್?
ಬೇಡ.
ಒಬ್ರಿಗೆ ಇನ್ನೂರು ರೂಪಾಯಿ ಕಣೆ, ಕೊಡೋ ಮತ್ತೆ ಕ್ಯಾಶ್.
Live in Waves Beach Stay and Cafe ದುಬನ್ ಸಸಿಲಿರೋದು ಗೋಕರ್ಣ guys. Contact number ಬಂದು nine four eight three five six nine five six nine. ಯಾರಿಗೆಲ್ಲ ಸ್ಟೇ ಬೇಕು, ಒಳ್ಳೆ ರೆಸ್ಟೋರೆಂಟಲ್ಲಿ ಫುಡ್ ಬೇಕು ಅಂದರೆ ನಮ್ಮ ಲಿವ್ ಇನ್ ವೇವ್ಸ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ಇಲ್ಲಿ ಆಲ್ಮೋಸ್ಟ್ ವೀಕೆಂಡ್ಸು, ಲಾಂಗ್ ವೀಕೆಂಡ್ಸು ಮತ್ತು ಹಬ್ಬದ ಸೀಸನಲ್ಲಿ ಕ್ಯಾಮಲ್ ರೈಡ್ ಇರತ್ತೆ. ಸೊ ಮಿಸ್ ಮಾಡ್ಕೊಳ್ಬೇಡಿ. ಬಂದವರು ಒಂದು ಕ್ಯಾಮಲ್ ರೈಡ್ ಹೋದ್ರೆ ತುಂಬ ಚೆನ್ನಾಗಿರತ್ತೆ. ಸೊ ಯಾಕೆ ಮಿಸ್ ಮಾಡ್ಕೋತೀರಾ? ಒಂದ್ಸಲ ಬನ್ನಿ.
ಸಾಕು ಬಿಡು. ಆ ಕಡೆಯಿಂದ ಸ್ಟ್ರೈಟ್ ತಗೊಂಡ್ ಮಾಡು, ಆ ಕ್ಯಾಮಲ್ ತೋರಿಸ್ಕೊಂಡು. ಕ್ಯಾಮ್ರಾ.
Live live live.
Guys, ಸಮುದ್ರಕ್ಕೆ ಇಳಿಯೋದು ಈಸಿ, ಆದ್ರೆ ಅದಾದ್ಮೇಲೆ ಬಟ್ಟೆ ವಾಶ್ ಮಾಡಬೇಕು, ಮತ್ತೆ ಎಲ್ಲ ಬಟ್ಟೆ ತರಬೇಕು. ಸೊ ಅದಿದೆಯಲ್ಲ, ಅದು ವೆರಿ ರಿಸ್ಕಿ. ಅದಕ್ಕೇನೆ ಯಾರು ಮತ್ತೆ ನೀರಿಗೆ ಇಳಿಲಿಲ್ಲ. ಬಟ್ ನಮ್ ದಕ್ಷ ಕೇಳಲಿಲ್ಲ, ಅವನು ಇಳಿಲೇಬೇಕು, ಆಟ ಆಡ್ಲೇಬೇಕು ಅಂದ್ಬಿಟ್ಟು ಅವನೊಬ್ಬ ಆಟ ಆಡ್ತಾ ಇದ್ದಾನೆ. ಮಿಗ್ದವರೆಲ್ಲ ಹಾಗೆ ನೋಡ್ತಾ ಇದೀವಿ.
ಆನ್ ಕಿಯಾ ಮೇ ತುಮ್ ಕ್ಯಾಪ್ಚರ್ ಕರೋ. ಬನ್ರಪ್ಪ ಎಲ್ರು ನೀವಿಲ್ಲಿ. ನೀವೆಲ್ರು ಈ ಕಡೆ ಬನ್ನಿ.
ಹ್ಮ್ ತೆಗಿ.
ಬಾ ಬನ್ನಿ ಮಂಜು. ಬಾ ದಕ್ಷ.
ದಕ್ಷ ಬಾಮ.
ಆ ಕಡೆ ಹೋಗಮ್ಮ.
ಅಲ್ಲಿ ಬರ್ತಾಳೆ, ನಿನ್ನಿಂದಾನೆ ನಾವ್ ಇಲ್ಲಿ ಬಂದಿರೋದು, ಬಾ.
ನೀನು ಸೇರ್ಕೊಂಡ್. ಏಯ್, ಎದ್ದೇಳ. ಚೆನ್ನಾಗಿ ಹಚ್ಕೊತಾರೆ ನೋಡು.
ಲೈಟರ್ ಇಲ್ವಾ ಇಲ್ಲಿ?
ಲೈಟರ್ ಕೇಳ್ರೆ.
To you.
ಏ, ಇದ್ದರ್ ಯಾವನ ಜೊತೆ ರೆಕಾರ್ಡ್ ಆಗ್ತಿದ್ಯಾ ನೋಡು.
Happy birthday to you. Happy birthday to you.
Happy birthday, happy birthday to you, may God bless you, may God bless you, happy birthday dear Chintu, happy birthday to you.
You birthday birthday to you.
ಅಯ್ಯ ಅಯ್ಯ ಅಯ್ಯೋ.
ಎತ್ತೋರು ಅಲ್ಲ, ಮುಖ ತೊಳ್ಕೊಳ್ಳೋದು ಕಷ್ಟ.
ತುಮ್ ಕಹಾ ಇಧರ್ ನಹೀ.
You know you are hundred and one.
अरे हम ले रहे हैं, आप टेंशन आप देखिएगा अच्छा।
ಅದು ಹಾಕ್ಬಿಡೋದು.
ಏಕ್ ಫೋಟೋ.
ಅಷ್ಟೊಂದು ದುಡ್ಡು ಕೊಟ್ಟು ತಂದಿಲ್ವಾ?
ತಾಳ ದಕ್ಷ.
ಆ್ಯಕ್ಚುಲಿ ನಿಮಗೆಲ್ಲ ಸರ್ಪ್ರೈಸ್ ಅಥವಾ ಶಾಕ್ ಆಗಿರ್ಬೋದು, ಇದಕ್ಕಿದ್ದಂಗೆ ನಿಮ್ಮ ಅಕ್ಕ ಏನು ಈ ಸಲ ಈ ಕಡೆ ಫ್ಯಾಮಿಲಿ ಜೊತೆ ಟ್ರಿಪ್ ಬಂದಿದ್ದಾರೆ ಅಂತ. ಹೌದು, the main reason is ಇವಾಗ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಮ್ಮ ಚಿಂಟು ಬರ್ಡೇ ಸ್ಕಿಪ್ ಆಗಿತ್ತು. ನಮ್ಮ ಚಿಂಟು ತುಂಬ ಬೇಜಾರು ಮಾಡ್ಕೊಂಡಿದ್ದ ಅಲ್ಲ, ಅವ್ನ ಬರ್ಡೇಗೆ ಯಾರೂ ಇಲ್ಲ, ನಮ್ಮ ಅಪ್ಪ ಅಮ್ಮ ಇಲ್ಲ, ಆ್ಯಂಡ್ ನಮ್ಮ ಅಕ್ಕನ ಕಡೆ ಯಾರೂ ಇಲ್ಲ, ದಕ್ಷ ಬೆನಕ ಅವ್ರನ್ನೆಲ್ಲ. ಸೊ ಹಾಗಾಗಿ ಅವಳು ನಮ್ಮ ಚಿಂಟು ಬರ್ಡೇ ಸೆಲೆಬ್ರೇಷನ್ ಮಾಡಬೇಕು ಅಂತಾನೆ ಈ ಪ್ಲ್ಯಾನ್ ಮಾಡಿಕೊಂಡು ಅವರು ಇವತ್ತಿನ ದಿನ ಇಲ್ಲಿಗೆ ಬಂದಿದ್ದು. ಆ್ಯಂಡ್ ನಮ್ಮ ದಕ್ಷ ಸಹ ತುಂಬ ಮಿಸ್ ಮಾಡ್ಕೋತಾ ಇದ್ದ ನಮ್ಮೂರ್ನೆಲ್ಲ. ಅವನಿಗೂ ಸಹ ಬೀಚು ಆಟ ಆಡೋದು ಎಲ್ಲ ಬೇಕಿತ್ತು. ಆ್ಯಂಡ್ ಅವನಿಗೂ ಸಹ ಆಟ ಆಡಿಸ್ದಂಗೆ ಆಗತ್ತೆ, ನಮ್ಮ ಚಿಂಟು ಆಸೆ ಸಹ ಫುಲ್ಫಿಲ್ ಮಾಡ್ದಂಗೆ ಆಗತ್ತೆ ಅಂತ ಅಂದ್ಕೊಂಡು ಈ ಸಲ ಇವರು ಈ ಕಡೆಗೆ ಟ್ರಿಪ್ ಹಾಕಿದ್ದು. ಸೊ ಅವ್ರು ಬಂದಿದ್ರಿಂದ ನಮಗೆಲ್ಲ ಅಂತೂ ತುಂಬ ಖುಷಿ ಆಯಿತು. ನಮ್ಮ ಚಿಂಟು ಅಂತೂ ಕೇಳಬೇಕಾ, ಟೂ ಡೇಸ್ ಹೇಗೋಯ್ತು ಅನ್ನೋದೇ ಗೊತ್ತಿಲ್ಲ. ಆ್ಯಂಡ್ ಅವನಿಗೊಂದು ಅವನಿಗೆ ಅವರು ಬರೀ ಎರಡು ದಿನಕ್ಕೆ ಬಂದಿರೋದು ನಿಜಕ್ಕೂ ಸ್ವಲ್ಪನೂ ಇಷ್ಟ ಇಲ್ಲ. ಅವನಿಗೆ ಅಟ್ಲೀಸ್ಟ್ ಒಂದು ವಾರ ಇರಬೇಕು, ಅಟ್ಲೀಸ್ಟ್ ಮಿನಿಮಮ್ ನಾಲ್ಕು ದಿನನಾದರೂ ಇದ್ದೋಗಿ ಅಂತ ಅವ್ನು ಹೇಳೋದು. ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ರಿಗೂ ವರ್ಕ್ ಇರುತ್ತೆ. ಆ್ಯಂಡ್ ನಮ್ಮ ಅಕ್ಕ ಟೈಮ್ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ದಾಳಲ್ಲ, ಅದೇ ಗ್ರೇಟು. ಅವಳಿಗೂ ಸಹ ನಿಜ ಹೇಳ್ತೀನಿ, ಕೆರ್ಕೊಳ್ಳೋಕೆ ಸಹ ಟೈಮ್ ಇಲ್ಲ ಪಾಪ. ಅಂಥದ್ರಲ್ಲಿ ಅವಳು ಇಷ್ಟು ದೂರ ಫ್ಯಾಮಿಲಿ ಜೊತೆ ಬಂದಿದ್ದಾಳೆ ಅಂದರೆ I am thankful to her. Once again ನಮ್ಮ ಚಿಂಟುಗೆ ಹ್ಯಾಪಿ ಬರ್ಡೇ. ನಮ್ಮ ಚಿಂಟು ಅಂತೂ ಫುಲ್ ಖುಷಿ ಆದ. At least thirteenth birthday, teenage birthday, ಅವನು ಅನ್ಕೊಂಡಂಗೆ ಸ್ವಲ್ಪ ಖುಷಿ ಖುಷಿಯಾಗಿ ಆಯಿತು ಅಂತ he felt very happy. Thank you guys for watching. Bye, love you.